ನೋಡಿದ್ರ, ಹೀರೋಯಿನ್ ಮುಟ್ಟಿದ ತಕ್ಷಣ ಹೀರೋಗೆ ಕರೆಂಟ್ ಪಾಸ್ ಆಯಿತು. ಆದರೆ ನಾವು ಅಂದ್ಕೊಂಡಿದ್ವಿ ಇದೆಲ್ಲ ಬರೀ ಸಿನಿಮಾದಲ್ಲೇ ಜನ್ಮ ಜನ್ಮಗಳ ಸಂಬಂಧ ಇದ್ದರೆ ಆಗೋದಂತ. ಆ್ಯಕ್ಚುಲಿ ನಾನು ಸಣ್ಣದಾಗೆ ಹಾಗೆ ಅಂದ್ಕೊಂಡಿದ್ದೆ. ಆದರೆ ಚಳಿಗಾಲದಲ್ಲಿ ನಿಮಗೂ ಹೀಗಾಗ್ತಾ ಇದೆಯಾ? ಫ್ರೆಂಡ್ ಕೈ ಮುಟ್ಟಿದ್ರೆ, ಬೆಡ್ಶೀಟ್ ಮುಟ್ಟಿದ್ರೆ ಅಥವಾ ಡೋರ್ ಹ್ಯಾಂಡಲ್ ಮುಟ್ಟಿದ್ರೆ ಚಟಕ್ ಅಂತ ಶಾಕ್ ಹೊಡಿತಿದ್ದೇನಾ? ಹಾಗಾದರೆ ಕಂಗ್ರ್ಯಾಚುಲೇಷನ್ಸ್, ನಿಮಗೂ ಮಗಧೀರ ಪವರ್ ಬಂದಿದೆ ಅಂತ ಅನ್ಕೋಬೇಡಿ. ಇದು ಲವ್ ಅಲ್ಲ, ಸೈನ್ಸ್. ಇದ್ಯಾಕೆ ಆಗುತ್ತೆ? ಅಸಲಿಗೆ ಶಾಕ್ ಹೊಡೆಯೋಕ್ಕೆ ನಮ್ಮ ದೇಹದಲ್ಲಿ ಕರೆಂಟ್ ಎಲ್ಲಿಂದ ಬಂತು? ಸಿಂಪಲ್ಲಾಗಿ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ಇದರಿಂದಿರೋ ಸೈನ್ಸ್ ಇದನ್ನು ನಾವು ಅರ್ಥ ಮಾಡ್ಕೋಬೇಕಂದ್ರೆ ಫಸ್ಟ್ ನಾವು ಸ್ಕೂಲ್ ಪಾಠಕ್ಕೆ ಹೋಗಬೇಕು. ಈ ಪ್ರಪಂಚದಲ್ಲಿರೋ ಪ್ರತಿಯೊಂದು ವಸ್ತು, ಅದು ನಿಮ್ಮ ಕೈಯಲ್ಲಿರೋ ಫೋನ್ ಆಗಿರಲಿ, ಈ ಪೆನ್ ಆಗಿರಲಿ, ನೀವೇ ಆಗಿರಲಿ, ಎಲ್ಲವೂ ಆಗಿರೋದು ಆಟಮ್ಸ್ ಅಥವಾ ಪರಮಾಣುಗಳಿಂದಲೇ. ಇದರರ್ಥ ಪ್ರಪಂಚದ ಪ್ರತಿಯೊಂದರಲ್ಲೂ ಆಟಮ್ಸ್ ಇರ್ತವೆ, ಯಾಕಂದರೆ ಎಲ್ಲ ಆಟಮ್ಸ್ನಿಂದಲೇ ಸೃಷ್ಟಿಯಾಗಿರೋದು. ಈ ಆಟಮ್ಸ್ ಅಥವಾ ಪರಮಾಣುಗಳು ಸೌರಮಂಡಲದ ರಚನೆ ಥರ ಇರ್ತವೆ. ಸೌರಮಂಡಲದಲ್ಲಿ ಸೂರ್ಯ ಇದ್ದಾಗೆ ಪರಮಾಣುವಿನ ಮಧ್ಯದಲ್ಲಿ ಪ್ರೋಟಾನ್ ಇರುತ್ತೆ. ಇದು ಒಂದೇ ಕಡೆ ಸ್ಟೇಬಲ್ ಆಗಿ ಸುಮ್ಮನೆ ಇರುತ್ತೆ. ನಮ್ಮ ಸೌರಮಂಡಲದಲ್ಲಿ ಸೂರ್ಯನ ಸುತ್ತ ಗ್ರಹಗಳು ಸುತ್ತುವಾಗೆ ಈ ಆಟಮ್ ಅಥವಾ ಪರಮಾಣುವಿನಲ್ಲಿ ಪ್ರೋಟಾನ್ ಸುತ್ತ ಎಲೆಕ್ಟ್ರಾನ್ಗಳು ಸುತ್ತುತ್ತಾ ಇರುತ್ತೆ. ಆದರೆ ಇವು ಪ್ರೋಟಾನ್ ಥರ ಒಂದೇ ಕಡೆ ಸ್ಟೇಬಲ್ ಆಗಿರಲ್ಲ, ಇವು ಒಂಥರ ತುಂಟ ಇದ್ದಂಗೆ. ಸಾಮಾನ್ಯವಾಗಿ ಈ ಪ್ರೋಟಾನ್ಸ್ ಮತ್ತು ಎಲೆಕ್ಟ್ರಾನ್ಸ್ ಫ್ರೆಂಡ್ ಥರ ಸಮಾನವಾಗಿರ್ತವೆ, ಇದರಿಂದ ಯಾರಿಗೂ ತೊಂದರೆ ಆಗಲ್ಲ. ಆದರೆ ಇಲ್ಲಿ ಸಮಸ್ಯೆ ಏನು ಅಂತ ನೋಡೋದಾದರೆ, ಈ ತುಂಟ ಎಲೆಕ್ಟ್ರಾನ್ಗಳು ನೀವು ಯಾವಾಗ ಸ್ವೆಟರ್ ಹಾಕೊಂಡು ನಡೆದಾಡ್ತಿರೋ ಅಥವಾ ಬೆಡ್ಶೀಟ್ ಮೇಲೆ ಉರುಳಾಡ್ತಿರೋ ಆಗ ಅಲ್ಲಿ ಘರ್ಷಣೆ ಅಥವಾ Friction ಉಂಟಾಗುತ್ತೆ. ಆ ಬೆಡ್ಶೀಟ್ ಮೇಲೆ ಅಥವಾ ಸ್ವೆಟರ್ ಮೇಲೆ ಇರೋ ಎಲೆಕ್ಟ್ರಾನ್ಸ್ಗಳು ನಿಮ್ಮ ದೇಹಕ್ಕೆ ಜಂಪ್ ಮಾಡಿ ಬಂದು ನಿಮ್ಮ ದೇಹಕ್ಕೆ ಸೇರ್ತವೆ. ಈಗ ನಿಮ್ಮ ದೇಹದಲ್ಲಿ ಬೇಕಾಗಿರೋ ಎಲೆಕ್ಟ್ರಾನ್ಸ್ಗಿಂತ ಹೆಚ್ಚು ಎಲೆಕ್ಟ್ರಾನ್ಸ್ ಇರ್ತವೆ. ಅಂದರೆ ಈಗ ನೀವು ಮನುಷ್ಯ ಅಲ್ಲ, Charge ಆಗಿರೋ ಬ್ಯಾಟ್ರಿ. ಆದರೆ ಈ ಎಕ್ಸ್ಟ್ರಾ ಆಗಿರೋ ಎಲೆಕ್ಟ್ರಾನ್ಸ್ ನಿಮ್ಮ ದೇಹದಲ್ಲಿರೋಕೆ ಇಷ್ಟ ಆಗಲ್ಲ. ನಿಮ್ಮ ದೇಹದಿಂದ ಹೊರಗಡೆ ಹೋಗಿ ಭೂಮಿನ ಸೇರೋಕೆ ದಾರಿ ಕಾಯ್ತಾ ಇರ್ತವೆ. ಯಾವಾಗ ನೀವು ಕಬ್ಬಿಣ ಅಥವಾ ನಿಮ್ಮ ಫ್ರೆಂಡನ್ನು ಟಚ್ ಮಾಡ್ತೀರೋ ಆಗ ನಿಮ್ಮ ದೇಹದಲ್ಲಿರೋ ಎಕ್ಸ್ಟ್ರಾ ಎಲೆಕ್ಟ್ರಾನ್ಸ್ಗಳು ಅಪ್ಪ ದಾರಿ ಸಿಕ್ತು ಅಂತ ಜಂಪ್ ಮಾಡ್ತವೆ. ಲಕ್ಷಾಂತರ ಎಲೆಕ್ಟ್ರಾನ್ಸ್ಗಳು ಒಂದೇ ಸರಿ ಜಂಪ್ ಮಾಡಿದಾಗ ಆ ಜಂಪ್ ಮಾಡಿದ ಎಲೆಕ್ಟ್ರಾನ್ಗಳು ಒಂದು ಕ್ಷಣ ಗಾಳಿಯಲ್ಲಿದ್ದು ಆ ಗಾಳಿ ಬಿಸಿಯಾಗಿ ಚಟಕ್ ಅಂತ ಸೌಂಡ್ ಬರುತ್ತೆ. ನಿಮಗೂ ಲೈಟಾಗಿ ಶಾಕ್ ಹೊಡೆಯುತ್ತೆ.
ಇದೇ ಆ ಸ್ಪಾರ್ಕ್. ಎಲ್ಲ ಸರಿ, ಆದರೆ ಚಳಿಗಾಲದಲ್ಲೇ ಈ ಶಾಕ್ ಜಾಸ್ತಿ ಯಾಕೆ? ಯಾಕಂದರೆ ಬೇಸಿಗೆಯಲ್ಲಿ ಗಾಳಿಯಲ್ಲಿ ತೇವಾಂಶ ಅಂದರೆ ನೀರಿನಂಶ ಜಾಸ್ತಿ ಇರುತ್ತೆ. ಈ ಎಕ್ಸ್ಟ್ರಾ ಎಲೆಕ್ಟ್ರಾನ್ಸ್ಗಳು ಸೈಲೆಂಟಾಗಿ ನೀರಿನ ಮೂಲಕ ಹೊರಗಡೆ ಹೋಗ್ಬಿಡ್ತವೆ. ಆದರೆ ಚಳಿಗಾಲದ ಗಾಳಿಯಲ್ಲಿ ತೇವಾಂಶ ಇರೋದಿಲ್ಲ, ಎಲೆಕ್ಟ್ರಾನ್ಸ್ಗೆ ಹೋಗೋಕ್ಕೂ ದಾರಿನೂ ಇರೋದಿಲ್ಲ. ಅದಕ್ಕೆ ಎಲೆಕ್ಟ್ರಾನ್ಸ್ಗಳು ಚಟಕ್ ಅಂತ ಶಾಕ್ ಕೊಟ್ಟು ಹೊರಗಡೆ ಹೋಗ್ತವೆ. ಅಂದರೆ ಶಾಕ್ ಹೊಡಿಬಾರ್ದು ಅಂದರೆ ಅದಕ್ಕೆ ಪರಿಹಾರನೇ ಇಲ್ವಾ ಅಂದರೆ ಪರಿಹಾರನೂ ಇದೆ. ಅದೇನಂದರೆ ಸಿಂಪಲ್, ಏನಂದರೆ ನಿಮ್ಮ ದೇಹಕ್ಕೆ ಮಾಯ್ಶ್ಚರೈಸರ್ ಹಚ್ಕೊಳ್ಳಿ. ಯಾಕಂದರೆ ಡ್ರೈ ಸ್ಕಿನ್ ಇದ್ರೇ ನಿಮ್ಗೆ ಶಾಕ್ ಜಾಸ್ತಿ ಹೊಡೆಯುತ್ತೆ. ಆದಷ್ಟು ಹೆಚ್ಚು ಕಾಟನ್ ಬಟ್ಟೆ ಧರಿಸಿ, ಇಷ್ಟೇ. ಸೊ ನೆಕ್ಸ್ಟ್ ಟೈಮ್ ಯಾರನ್ನಾದರೂ ಮುಟ್ಟಿದಾಗ ಶಾಕ್ ಹೊಡೆದ್ರೆ, ಓ ಇದು ಜನ್ಮ ಜನ್ಮಗಳ ಸಂಬಂಧ ಅಂತ ಫೀಲ್ ಆಗಿಬಿಡಿ. ಸುಮ್ಮನೆ ಹೋಗಿ ಮಾಯ್ಶ್ಚರೈಸರ್ ಹಚ್ಕೊಳ್ಳಿ, ಮುಗೀತು. ಈ ಥರ ಎಂಟರ್ಟೈನಿಂಗ್ ಆಗಿ ನಾಲೆಜ್ ಪಡೆಯೋಕ್ಕೆ ಮರ್ಯಾದೆ ಥಿಂಕ್ಸ್ ಪೇರ್ಗೆ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಚಾನಲ್ Instagram ಇರುತ್ತೆ, ಅದನ್ನು ಫಾಲೋ ಮಾಡಿ. ಆಗಾಗ ನಾನು ಅಪ್ಡೇಟ್ ಕೊಡ್ತಾ ಇರ್ತೀನಿ ಅಲ್ಲಿ. ಓಕೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.